ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮನೆ ಮಗಳು Poornima Venkatesh. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಹಸಿ ಬದನೆಕಾಯಿ ಗೊಜ್ಜು ಅಂತ. ಇದನ್ನು ಕೈಯಲ್ಲೇ ಕಿವುಚ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮದಿರೆಲ್ಲ ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಾನ್ ವೆಜ್ ಅವ್ರಿಗೆಲ್ಲ, ವೆಜಿಟೇರಿಯನ್ ಅವ್ರಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಇಂಥದ್ನೆಲ್ಲ ನೀವು ತುಂಬಾ ಇಷ್ಟಪಡ್ತೀರಾ. ಬಿಳಿ ಬದನೆಕಾಯಿ ಆಗಿರ್ಬೋದು, ಗುಂಡು ಬದನೆಕಾಯಿ ಆಗಿರ್ಬೋದು, ಯಾವ ಬದನೆಕಾಯಿ ಆದ್ರೂ ನಡೆಯುತ್ತೆ. ನಾನು ಏನೋ ಇದಕ್ಕೆ ಎಣ್ಣೆ ಸರ್ಕೊಂಡು ಬೇಕಾದರೂ ಸುಟ್ಕೋಬೋದು. ನಾನು ಎಣ್ಣೆ ಸರ್ವಿಲ್ಲ, ನಾನು ಅದೇ ರೀತಿಯೇ ಡ್ರೈ ಆಗೇನೆ ನಾನು ಸುಟ್ಕೊತಾ ಇದ್ದೀನಿ. ಗ್ಯಾಸ್ ಮೇಲೆ ಈ ಥರ ಒಂಚೂರು ಮೂಲೆ ಬಿಡ್ದಂಗೆ ಎಲ್ಲ ಕಡೆಯೂ ಕ್ಲೀನಾಗಿ ಸೀಸ್ಕೋಬೇಕು. ಅದು ಬೆಂದಿದೆಯಾ ಅಂತ ನೋಡೋದಕ್ಕೆ ನೋಡಿ, ಈ ಥರ ಒಂದು ಚಾಕು ಹಾಕಿ ಒಳಗಡೆ ಹಿಂಗೆ ಚುಚ್ಚಿ ನೋಡಿದ್ರೆ ಸಾಫ್ಟಾಗಿ ಕ್ಲೀನಾಗಿ ಚಾಕು ಒಳಗಡೆ ಡಿಪ್ಪಾಗಿ ಹೋಯ್ತು ಅಂದರೆ ಅದು ರೋಸ್ಟ್ ಆಗಿದೆ ಅಂತ ಅರ್ಥ. ಈ ಥರ ಗೊಜ್ಜುಗಳ್ನ ಮಾಡ್ಕೊಳ್ಳೋದು ಅಂದರೆ ಜ್ವರ ಬಂದಾಗ ಮತ್ತು ಬಾಯಿ ಕೆಟ್ಟೋಗಿರುತ್ತೆ ನೋಡ್ರಿ, ಆವಾಗ ಮಾಡಿಕೊಂಡು ಊಟ ಮಾಡಿದ್ರೆ ಬಿಸಿ ಬಿಸಿ ರಾಗಿ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ ಅಷ್ಟೇ, ಎಣ್ಣೆ ಹಾಕಾದ್ರೂ ಹುರ್ಕೋಬೋದು, ಟೊಮಾಟೆ ಹಣ್ಣಿಗೂ ಅಷ್ಟೇ, ಇಲ್ಲ ಅಂತಂದರೆ ಹಾಗೆ ಡ್ರೈ ಆಗು ಹುರ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಹುರಿಯುವಾಗ ತುಂಬಾ ಹುಷಾರು, ಉರಿ ಸಣ್ಣ ಇರಬೇಕು, ಇಲ್ಲಾಂದರೆ ಕಣ್ಣಿಗೆ ಡಬ್ ಡಬ್ ಅಂತ ಬಂದು ಸಿಡಿದು ಬಿಡುತ್ತೆ. ನಾನು ಈ ರೀತಿ ಒಂದು ಹಳೆ ಬಟ್ಲು ಮಾಡಿಕೊಂಡಿದ್ದೀನಿ ಈ ಥರ ಗೊಜ್ಜುಗಳೆಲ್ಲ ಮಾಡೋದಕ್ಕೆ. ಯಾಕೆ ಅಂದರೆ ಡ್ರೈ ಆಗಿ ಹುರ್ಕೋತೀವಿ ಅಂದರೆ ಪಾತ್ರೆ ತುಂಬಾ ಕಪ್ಪಾಗ್ಬಿಡುತ್ತೆ. ಬದನೆಕಾಯಿ ಎಲ್ಲ ಸುಟ್ಕೊಂಡು ಅದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದೆ. ನೀವು ಈ ಥರ ಇದ್ರಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಕೈಯಲ್ಲೇ ಚೆನ್ನಾಗಿ ಕಿವುಚೋದ್ರಿಂದ ಗೊಜ್ಜು ತುಂಬಾ ಟೇಸ್ಟ್ ಬರುತ್ತೆ. ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಈ ಥರ ಕುಟಾಣಿಲಿ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ಳಿ. ಕುಟ್ಕೊಂಡು ಆ ಬದನೆಕಾಯಿ ಮತ್ತು ಟೊಮಾಟೆ ಹಣ್ಣು ಕಿವುಚಿರ್ತೀವಲ್ಲ ಅದಕ್ಕೆ ಹಾಕಿ, ಮತ್ತು ಹುಣ್ಸೆಹಣ್ಣು ರಸ, ಕೊತ್ತಂಬರಿ, ಉಪ್ಪು, ಕಲ್ಲು ಉಪ್ಪು ಹಾಕಿ ಪುಡಿ ಉಪ್ಪು ಹಾಕಿದ್ರೆ ಒಂಥರ ಖಾರ ಹೊಡಿಯುತ್ತೆ. ಕಲ್ಲು ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸಿ ತುಂಬಾ ಚೆನ್ನಾಗಿರುತ್ತೆ. ಮಾಡಿಕೊಂಡು ತಿಂದ್ಬಿಟ್ಟು ನನಗೆ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಹೇಳಿ. Okay friends, thanks for watching.